Hi friends, welcome to my Sonika Gowda YouTube channel. ಎಲ್ಲರೂ ಕೇಳ್ತಿರ್ತಾರೆ ನಮ್ಮ ಕುಟುಂಬದಲ್ಲಿ ಮೇಯ್ನು ಆಗ್ರದಲ್ಲಿ ಇರ್ತಿಲ್ಲ, ಏನು ಮಾಡ್ತಿರ್ತೀಯ ಮನೆಯಲ್ಲಿ ಒಬ್ಳೆ ಕೂತ್ಕೊಂಡು ಟೈಮ್ ಪಾಸಿಂಗ್ ಮಾಡ್ತೀಯ ಅಂತ ಅಂದ್ಬಿಟ್ಟು. ಮೊನ್ನೆ ನಮ್ಮ ಮಾವನ ಮಗನೂ ಬಂದಿದ್ದ, ಅವನು ಹಂಗೆ ಕೇಳ್ತಿದ್ದ. ಸೊ ನೆಕ್ಸ್ಟ್ ವ್ಲಾಗ್ ನೋಡು, ನಿನಗೆ ಗೊತ್ತಾಗುತ್ತೆ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದೀನಿ. ಅಂದರೆ ಏನು ಪಾರ್ಟ್ ಮಾರ್ನಿಂಗ್ ಟು ಈವ್ನಿಂಗ್ ನಾನು ಏನು ರುಟೈನ್ ಅದನ್ನು ಹಾಕಿಲ್ಲ, ಬಟ್ ಟೈಮ್ ಪಾಸ್ ಹೇಗೆಲ್ಲ ಆಗುತ್ತೆ ನಿಜವಾಗ್ಲೂ ನನಗೆ ಕೆಲಸನೇ ಇರೋದಿಲ್ಲ. ಅಲ್ಲ, ಕೆಲಸನೇ ಇರೋಲ್ಲ ಅಂತ ನನಗೆ ಟೈಮೇ ಸಾಲೋದಿಲ್ಲ. ಆ್ಯಕ್ಚುಲಿ ಒಂದು ದಿನ ಸಾಲದು, ಎಲ್ಲ ಕೆಲಸಗಳು ಬಾಕಿ ಉಳಿಯುತ್ತೆ, ಹಾಗೆ ಎಲ್ಲ ಪೆಂಡಿಂಗ್ ಉಳಿಯುತ್ತೆ. ಒಂದು ವೀಡಿಯೋನ ಎಡಿಟ್ ಮಾಡೋಕೆ ನಂಗೆ ಟೈಮ್ ಇಲ್ಲ, ಆ ಥರ ಇರ್ತೀನಿ. ಸೊ ಈ ವಿಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ.
ಎಲ್ಲ ಕಳಿಸ್ಬಿಡ್ತಿದ್ದೀನಿ. ಹೋಯ್ತು, ಇನ್ನ ನಡೀತಾ ಅಂತ. ಇವತ್ತು ಸಾಯಂಕಾಲ ಈವ್ನಿಂಗ್ ಬರ್ತೀನಂದ, ಇಲ್ಲಪ್ಪ ಅಂದ್ವಿ. ಮತ್ತೆ ನಾಳೆ ಬೆಳಗ್ಗೆ ಬರ್ತೀನಂದ, ಬೆಳಗ್ಗೆ ಅಂತ ಆಗೋದಿಲ್ಲ ಅಂದು ಸಾಯಂಕಾಲ ಇನ್ನ
ಬಿಡಕ್ಕಾಗಿಲ್ಲ.
ಎಲ್ಲ ಇದಾರಾ? ನಮ್ಮನೆ ಹತ್ರ ಬಿಡ್ತಾರೆ.
ಅದೇನೋ ಕಾಲ್ ಕುಂಟ ಆದ್ರೆ ಶೋಕಿ ಬಿಟ್ಟಿಲ್ಲ ಅಂತ. ಏ ಅದಾಗಿರ್ಲಿಲ್ವಾ ನಂಗೆ?
ಅಲ್ಲೇನೋ ಉಳಿತಿದೆ ಅಂತ.
ಯಾವಾಗಲೂ ಉಳ್ಕಿರ್ಲಿಲ್ವಾ? ನೋಡೋಣ, ಎಡಿಟ್ ಮಾಡಿಬಿಡೋರ್ಗು. ಎಡಿಟ್ ಮಾಡ್ತಾರೆ ಹಂಗೆ ಡಿಲೀಟ್ ಆದ್ರೆ ಬಾಯ್ ಬಾಯ್. ಏನಾರು ಸರಿ ನಗು ಅಂತದ್ ಏನಾರು ಬಂದೇ ಬಿಡ್ತದೆ. ಜಾಸ್ತಿ ಓಯ್, ಜಾಸ್ತಿ ಜೋರಾಗಿ ಹೋಗಲ್ಲ. ತೋರ್ಸಿ ತೋರ್ಸಿ ಎಲ್ರು.
ಏನೇ
ನಾವಿಷ್ಟೇ 5 ಜನ ಗೃಹಸ್ಪತಿಗಳು.
ಎಷ್ಟು ಜನ ಇದಿ? ಮತ್ತೆ ಹಾಯ್.
ಏನ್ ಮಾಡ್ತಾ ಇದೀವಿ ನಾವೆಲ್ಲ?
ಇರೋದು 5 ಜನ.
ಓ, 9ನೇ ತಾರೀಕು 5ನೇ ತಾರೀಕು ಹೋಯ್ತು, 9ನೇ ತಾರೀಕು ಮಾಡ್ತಿರೋದು.
ಹಾಕೊಂಬರೋ ನೀನು ಹೋಗಿ ಚಪ್ಪಲಿ ಆ ಕಡೆ ಸೈಡ್ ಬಾ.
ಒಟ್ಟಿಗೆ ಚಿಲ್ಡ್ರನ್ಸ್ ಡೇನು ಆಗ್ತಾ ಇದೆ, ಎಲ್ಲ ಇದಾವೆ.
ನಾನು ಜಸ್ಟ್ ಇವತ್ತು ಬೆಳಗ್ಗೆ ಬಂದೆ ಊರಿಂದ. ಅದಾದಮೇಲೆ ಒಂದು ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ಇವತ್ತು 9ನೇ ತಾರೀಕು 8ನೇ ತಾರೀಕು ಆಗೋಯ್ತು ವುಮೆನ್ಸ್ ಡೇ, ಬಟ್ ಇವತ್ತೇ ಆಚರಿಸೋಣ ಅಂತ ಹೇಳಿದ್ರು.
ಅಲ್ಲೇ ಕೇಕು
ಈಗ ಬಂದು ನಾನು ಜಾಯ್ನ್ ಆಗಿದ್ದೀನಿ.
ನಾನು ಒಟ್ಟಿಗೆ ಸೇರ್ಕೊಂಡಿದ್ದೀನಿ,
ಹೌದಾ?
ಮಕ ನೋಡಿ, ಇದೇ ಮಕ
ಒಟ್ಟಿಗೆ ನಾನು ಹೆಲ್ಪ್
ನಾನು ಮಾಡಿದ್ದು ಆ ಜ್ಯೂಸ್ ಆಯ್ತಾ ನಮ್ದಿದು.
ಅಂತೆ. ತೋರಿಸಿ ನಮ್ಮ ಬ್ರ್ಯಾಂಡ್, ಎಲ್ಲಿಂದ? ಗೋವಾದ ಬ್ರ್ಯಾಂಡ್.
ಏ ಬರ ನಿಂದ್ರ ಬರೀ.
ಊಟ ಟೈಮ್ ಆಗಿದೆ ಈಗ, ಇದನ್ನ ಯಾವಾಗ ಹಾಕೋದೋ ಗೊತ್ತಿಲ್ಲ, ತುಂಡಿಲ್ಲ.
ಏ ನನ್ನ
Bottle opening.
Happy women's day.
ಫಸ್ಟೇ
Happy women's day. ಇದು ಅಂದ್ರೆ
ವುಮೆನ್ ಎಂಪವರ್ಮೆಂಟ್ ಅಂದ್ರೆ ಇದೆ.
ಇದು ಅಂದ್ರೆ ವುಮೆನ್ಸ್ ಡೇ.
ನನ್ ಮುಖ ಎಲ್ಲೂ ಕಾಣಿಸ್ಬಾರ್ದು.
ಕಾಣಿಸ್ತದೆ ಚಂದ ಕಾಣಿಸ್ತದೆ. ಜಸ್ಟ್ ಪಾರ್ಟಿ ಅಂದರೆ ಒಂದು ಫನ್ ಇರಲಿ ಅಂತ ಅಂದ್ಬಿಟ್ಟು, ಅದು ಮನೇಲಿತ್ತು ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ವಿ. ಅದು ವೈನ್ ಆ್ಯಕ್ಚುಲಿ ಗ್ರೇಪ್ ಜ್ಯೂಸ್ ಅಷ್ಟೇ.
ಹಾ ಹಾ ಹಂಗೆ ಅನ್. ಹಾ ಹಿಂಗೆ ಅನ್ಬೇಕಾ? ಹಾ
ಇಟ್ಕೊಳ್ಳಿ.
ಎಲ್ರು ಎಲ್ರು. ಹಾ ಎಲ್ರು.
Happy day for us. Happy day whatever. ಬೆಳಗ್ಗೆ ಎಲ್ಲ, ಅಲ್ಲ, ಬೆಳಗ್ಗೆ ಎಲ್ಲ ಪಾತ್ರೆ ತೊಳೆದು
ವುಮೆನ್ಸ್ ಡೇ
happy day whatever it is ಅಂತ ಹೇಳ್ಕೊಳ್ಳೋದು.
ಕೊಡಿಸ್ತೀನಿ.
ತಗೊಳ್ರಿ, ಎಲ್ರು ಒಂದೊಂದ್ ತಗೊಳ್ರಿ, ಎಲ್ರು ಒಬ್ಬೊಬ್ರು ಹಿಡಿಯ ನಿಂಗೆ.
ಕೇಕ್ ನೀನ್ ಕಟ್ ಮಾಡ್ತಿ, ಕಟ್ ಮಾಡ್ತೀನಿ. ವುಮೆನ್ಸ್ ಡೇ ಐತಿದೆ.
ಏ ತಗೊಳ್ಳಿ, ಎಲ್ರು ಹಿಂಗ್ ಹಿಡಿಯೋಣ ಒಟ್ರು.
ಒಂದ್ ನಿಮಿಷ ಕಟ್ ಮಾಡ್ತೀನಿ ನಾನು. ಕಟ್ ಆಗೈತಿ.
ಕಟ್ ಆಗೈತಿ.
ಸ್ವಲ್ಪ ದೂರದಿಂದ ಮೇಡಮ್, ಬರೀ ಮೇಡಮ್, ಚೂರು ದೂರದಿಂದ ನಮ್ಮ ಪಾದಕ್ಕೆ.
ಈ ತಗೋ, ಈ ತಗೋ. ಹಾ, ಕೊಡ್ತೀನಿ ಕೊಡ್ತೀನಿ, ಅಷ್ಟ್ರು ಒಂದ್ ಇದ್ರೊಳಗೆ ಹಾಕಿ ಕೊಡ್ತೀನಿ. ಏ ತೆಗಿ, ಇದು ಫೋಟೋ ತೆಗಿ.
ಅಲ್ಲಿ ತೋರ್ಸ್ಬಿಟ್ಟು ನಾವೇ ಹಾಕಬೇಕು ಬಾಯಿಗೆ.
ಹಾ, ಹಂಗೆ ಮಾಡ್ರಿ.
ಇನ್ನು ತಡಿ, ತಗೊಂಬ ಇಲ್ಲಿ.
ವುಮೆನ್ಸ್ ಡೇ ಅಂತ ಬರ್ಸ್ಕೊಂಡ್ರೆ ಬರ್ಬೇಕಿಲ್ಲ.
ಫೋಟೋ ತೆಗಿ.
ಹೇಳೇನಿ ನಾನು.
ಏ ಮಕ್ಳ, ನೀವು
ಇನ್ನು ಊಟಕ್ಕೆ ಹೋಗ್ಬೇಕು ಹೊರ್ಗಡೆ.
ಅಲ್ಲಿ ಹೊರಗೆ ಒಳಗ್ ನಮ್ಮಲ್ಲಿ ಇದನ್ನ ಐತಲ್ಲ.
ಸೋನಿಕಾ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರೆ.
ಎಲ್ಲಿ ಬರ್ಬೇಕು?
ದುಡ್ಡು ಅವ್ರದಾಗ ಕೊಟ್ಬಿಟ್ರೆ ಸಾಕು, ಕರ್ಕೊಂಡು ಹೋಗ್ತೀನಿ ಎಲ್ಲಿಗಾದ್ರೂ.
ತಡ್ರಿ ತಡ್ರಿ, ಆಯ್ತು.
ಹ್ಮ್, ತಗೋ ನೀ.
ಬಾರ್ಬಿಕ್ಯೂ ನೇಷನ್ ಆರಾಮಾಗಿ ಹೋಗ್ಬೋದಿತ್ತು ನೀವು, ಕಳ್ಳಂಗೊಂದು ಪುಣ್ಯವ ಅಂತ ಅಂದ್ಬಿಟ್ಟು.
ಏ ಹೆಂಗ ಹೋಗ?
ಓಪನಿಂಗ್ ಅಲ್ಲ ಅಲ್ಲ
ಇಟ್ಕೊಳ್ಳಿ.
ಏ ನೀನ್ ಹಿಡ್ಕೊ ಇವಳು.
ಅಲ್ಲಿ ಕರೆಕ್ಟ್.
ಸರಿ ಸರಿ.
ನನ್ ಗ್ಲಾಸ್ ಹಿಡಿತೀನಿ.
ನೀವು ಆ ಮಾಡಿ, ನಾನು ಮಾಡ್ತೀನಿ.
ನೀವು ಇಲ್ಲಿ ಕುತ್ಕೊಂಡು ಆನ್ ಮಾಡಿ.
ಓಕೆ ಓಕೆ ಓಕೆ.
ಇದೇನು ಕ್ಲಾರಿಟಿ ಇಷ್ಟೇನಾ ಅಲ್ಲ, ಲೈಟ್ ಡಿಮ್ ಆಗಿ.
ಆ ಲೈಟ್ ಏನಿದೆಯಲ್ಲ, ಛೀ.
ಓಕೆ.
ತಗೊಳ್ಳಿ ತಗೊಳ್ಳಿ. ವರ್ಷ ಆಮೇಲೆ ಕುಡಿತೀರಾ?
ಅಲ್ಲ, ಇದು ಕರ್ಟನ್ ಹಾಕ.
ಸಾಕು ನಿಲ್ಸಿ.
ಎಷ್ಟು ಸ್ಮೆಲ್ ಇವ.
ಏನೇನೋ ಸ್ಟೇಟಸ್ ಎಲ್ಲ ಹಾಕ್ತಾಳೆ, ಲಾಕು ಇಲ್ಲ ಅದಕ್ಕೆ ಮಗಳು ಫೋನ್.
ಯಾರು? ಕೀರ್ತಿನೇ ಬರ್ತಿದ್ದಾರೆ.
ಜಸ್ಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಈವ್ನಿಂಗ್ ಸ್ನ್ಯಾಕ್ಸ್ ಪಾರ್ಟಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಮೋಮೋಸು ನೂಡಲ್ಸ್ ತಂದುಬಿಟ್ಟು ಪಾರ್ಟಿ ಮಾಡಿದ್ವಿ ಅಷ್ಟೇ.
ಕಾಣಿಸ್ತಿಲ್ಲ, ಟಾರ್ಚ್ ಬಿಡ್ರು.
ಹಲೋ.
ಒಂದೊಂದ್ ಫೋಸರ ಕೊಡ್ತೀನಿ, ಫೋಟೋ ತೆಗಿ.
ನಮ್ಮ ವಿಡಿಯೋ ನಮ್ಮ ವಿಡಿಯೋ.
ಮಮ್ಮಿ ಬಹಾರ.
ಹಾಂ, ಕದ್ದಿಂಗ್ ಒಳಗಡೆ ಹೋಗಿ.
ವಾವ್.
ಏನು ಇದು?
ಶೋಕ್ ಎಲ್ಲ ವೆಂಡರ್ ಅದು ರಷ್ಯಾ ಹೋಗ್ತಾರಲ್ಲ.
ವಾ ವಾ ವಾ, ಟಾರ್ಚರ್ ಆನ್ ಮಾಡಿರ್ಲ.
ತೆಗಿಯಕ್ಕೆ ಬರಲ್ಲ ಇದು.
ಏ ಅಮ್ಮ.
ಏರ್ಮ್ಯಾನ್ ಮನೆ ಅಂದ ಮೇಲೆ ಇದೇ ಇರುತ್ತೆ, ಯಾಕೆಂದರೆ ಇವರಿಗೆ ಸಿಕ್ಕೇ ಸಿಗುತ್ತೆ ಎಲ್ಲ ಡಿಫೆನ್ಸಲ್ಲಿರೋರು. ಅದರಿಂದ ಮತ್ತು ಹೊರದೇಶಕ್ಕೆಲ್ಲ ಹೋದಾಗ ಫ್ಲೈಟ್ಸ್ ಅಲ್ಲಿಂದ ಚೆನ್ನಾಗಿ ಚೆನ್ನಾಗಿರೋದೆಲ್ಲ ತರಿಸ್ಕೊಂಡಿರ್ತಾರೆ. ಬಟ್ ಇದೊಂಥರ ಈ ಬಾರ್ ಕೌಂಟರ್ ಥರ ಸಖತ್ತಾಗಿತ್ತು, ಹಂಗಾಗಿ ತೊಗೊಂಡೆ. ಹಾಗೆ ಒಂದು ಫೋಟೋಸ್ ಜಸ್ಟ್ ವೀಡಿಯೋ ತೊಗೊಂಡೆ. ಅದನ್ನೆಲ್ಲ ತೊಗೊಂಡು ಫೋಟೋ ತೊಗೋಬೇಕು ಅನ್ನೋದು ಒಂದೇ ಕ್ರೇಜು. ಅದು ಕುಡಿಯೋದು ಬೇಡ, ಏನು ಬೇಡ ನಮಗಂತೂ. ನಮ್ಮ ಮನೇಲಂತೂ ಒಂದು ಬಾಟಲ್ ತಂದಿಟ್ರಂತೂ ಒಂದು ವರ್ಷ ಆದ್ರೂ ಅದು ಖಾಲಿನೇ ಆಗೋದಿಲ್ಲ, ಆ ಥರ ಕೇಸು. ಬಟ್ ಕೆಲವೊಬ್ರಿಗೆ ಈ ಥರ ಎಲ್ಲ ಕ್ರೇಜ್ ಇರುತ್ತೆ. ಇವರು ಹೋಗ್ತಾಯಿದ್ರು, ಬೇರೆ ಕಡೆಗೆ ಹೋಗ್ತಾಯಿದ್ರು ಪೋಸ್ಟಿಂಗು. ಸೊ ಈಗ ಇಲ್ಲಿಂದ ತಗೊಂಡು ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ.
ವರ್ಷ ವರ್ಷ ಇದ್ಯಾರ್ದು?
ಅಯ್ಯೋ, ನೀಟಾಗಿ ಆಯ್ತಿಲ್ಲ.
ಇದು ಮತ್ತೊಂದು ದಿನ, ನಾನು ಬಂದು ಒಂದು ವೀಕ್ ಆದಮೇಲೆ ಭಾನುವಾರ ಇಟ್ಕೊಂಡಿದ್ರು. ಪುನೀತ್ ರಾಜ್ಕುಮಾರ್ ಸರ್ದವ್ರದ್ದು ಬರ್ತಡೇ ಇತ್ತು. ಆ್ಯಂಡ್ ಇಲ್ಲಿ 3 ಜನ ಸೆಂಡ್ ಆಫ್ ಕೂಡ ಇತ್ತು. ಒಳ್ಳೆ ಟೈಮ್ ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಆ ಸಾಂಗ್ಸ್ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಸಾಂಗ್ಸ್ ಹಾಕಿ ಪ್ಲೇ ಮಾಡಿದ್ರೆ ಇಲ್ಲಿ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ಹಾಗೆ ಹಾಕಿಲ್ಲ ನಾನು. ಸೊ ಅವ್ರ ಹೆಸ್ರು ಹೇಳ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ತಿಂದು ಅವ್ರಿಗೆಲ್ಲರಿಗೂ ಸೆಂಡ್ ಆಫ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಹಾಗೆ ಸ್ವಲ್ಪ ಕೇಕೆಲ್ಲ ಕಟ್ ಮಾಡ್ಕೊಂಡು ತಿಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಬಂದಿರೋರೆಲ್ಲ ಒಂದಷ್ಟು ಜನ ರೀಲ್ಸ್ ಮಾಡೋಣ, ಇನ್ನೇನು ಲಾಸ್ಟ್ ಹೋಗ್ಬಿಡ್ತೀವಿ ಹೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ.
ಸ್ಟಾರ್ಟ್ ಅನ್ರಿ ಅಣ್ಣ.
ಅದರಲ್ಲೇ ಏನೇನೋ ಫನ್ನಿ ಇನ್ಸಿಡೆಂಟ್ಸ್ಗಳು.
ಎರಡ್ ಸಲ ಮಾಡಿ ಅಣ್ಣ ಅದು ವಿಡಿಯೋ. ಅಂದ್ರೆ ಒಂದು ಚೆನ್ನಾಗಿ ಬರ್ಲಿಲ್ಲ, ಇನ್ನೊಂದಿರುತ್ತೆ.
ನಾನು ಎಲ್ಲೋ ಯೋಚನೆ ಮಾಡ್ತಿದ್ದೆ.
ಅಣ್ಣ ಬನ್ನಿ ಅಣ್ಣ, ಇನ್ನೊಂದ್ಸಲಿ ಅಣ್ಣ. ಈಗ ಹೇಳ್ತಾಳ ಮುಚ್ಕೊಂಡೋಗ್ ತೆಗಿಯತ್ತೆ.
ಅದೇ ಅವಳು ಮಾತ್ರ.
ನೋಡಲ್ಲ, ತಾನಾದ್ರೆ ಇದನ್ ಮಾಡ.
ಇದ್ರ ಜೊತೆಗೆ ಒಂದಷ್ಟು ಫೋಟೋಸು ವೀಡಿಯೋಸ್ ಅಂತ ಅಂದರೆ ಬೆಳಗ್ಗೆಯಿಂದ ಸಂಜೆ ರೆಡಿಯಾಗಿ ಬರೋದು, ಅಂದರೆ ಊಟ ಎಲ್ಲ ಮಾಡ್ಸಿರ್ತಾರೆ ನಮ್ಮ ಕನ್ನಡ ಕಮ್ಯುನಿಟಿಯವರೇ. ಎಲ್ಲ ಮಾಡಿಕೊಂಡು ತಿಂದ್ಕೊಂಡು ಮನೆಗೆ ಹೋಗಿ ಅಪ್ಪ ಸುಸ್ತಾಯ್ತು ಅಂತ ರೆಸ್ಟ್ ತೊಗೊಳ್ಳೋದೇ ಆಗೋಗುತ್ತೆ. ಬ್ಯಾಕ್ ಟು ಬ್ಯಾಕ್ ಏನಾದರೂ ಫಂಕ್ಷನ್ಸ್ ಇದ್ದೇ ಇರುತ್ತೆ.
सामान खाना पीना।
ಇಲ್ಲೇ ನಡೀತಿದೆ ಅಂದರೆ ಇದು ಅಫ ಅಂತ ಹೇಳ್ತಾರೆ. ಇಲ್ಲಿ ಬಂದು ನನಗೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ನ ಒಪ್ಕೊಂಡಿದ್ದೆ, welcome dance ಮಾಡ್ತೀನಿ ಅಂತ ಅಂದ್ಬಿಟ್ಟು. ಬಟ್ ನನ್ನ ಕಾಲು ಕೂಡ ಒಂದು ಸ್ವಲ್ಪ ಸರಿ ಇಲ್ಲ ಆ್ಯಕ್ಚುಲಿ. ಲೆಫ್ಟ್ ಕಾಲು ನಂಗೊಂದು ಸ್ವಲ್ಪ ಟ್ವಿಸ್ಟ್ ಆಗಿಬಿಟ್ಟಿದೆ, ನಾನು ಜಾಸ್ತಿ ಬೆಂಡ್ ಮಾಡೋದಕ್ಕಾಗಲ್ಲ. ಡಾಕ್ಟರ್ ಕೂಡ ಹೇಳಿದ್ದಾರೆ ಡ್ಯಾನ್ಸ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಅಂತ ಅಂದ್ಬಿಟ್ಟು. ಬಟ್ ಹೇಳಿ ಸುಮಾರು ದಿನ ಆಯಿತು. ನನ್ನ ಒಂದು ಓನ್ ರಿಸ್ಕ್ ಮೇಲೆ ನನಗೆ ತುಂಬಾ ಇಷ್ಟ. ಸೊ ಅದು ಪ್ರಾಕ್ಟೀಸ್ ಬಿಟ್ಟೋಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಒಪ್ಕೊಳ್ತಾ ಇರ್ತೀನಿ. ಈ ಥರ ಯಾವುದೇ ಪ್ರೋಗ್ರಾಮ್ಸ್ ಇದ್ರೂ ನಾನೇ ಓಕೆ ಅವ್ರು ಹೇಳಿದ ತಕ್ಷಣ ಅದನ್ನ ಒಪ್ಕೊಂಡು ಫಟಾಫಟ್ ಅಂತ ಮಾಡ್ತೀನಿ. ಬಟ್ ಇದರಲ್ಲಿ ಕೊರಿಯೋಗ್ರಾಫರ್ ಅಂತಲೂ ಯಾರೂ ಇರೋದಿಲ್ಲ. ನಂಗೆ ಯಾವ ಸಾಂಗ್ ಇಷ್ಟ ಆಗುತ್ತೆ ಅದು ಮಾಡಿಕೊಂಡು ಎಲ್ಲ ಓಕೆ, ಈ ಥರ ಡ್ರೆಸ್ಸು ಮ್ಯಾಚ್ ಆಗುತ್ತಾ ಏನಾಗುತ್ತೆ ಅಂತ ಅಂದ್ಬಿಟ್ಟು ಓನ್ ಕೊರಿಯೋಗ್ರಫಿ ಮಾಡಿಕೊಂಡು ಅದ್ರ ಅರ್ಥ ಎಲ್ಲ ತಿಳ್ಕೊಂಡು ಮಾಡ್ತಾಯಿರ್ತೀನಿ. ಏನಂದರೆ ನಂಗೆ ಅದೊಂದು ಟ್ಯಾಲೆಂಟ್ ಮುಂಚೆಯಿಂದನೂ ಬಂದಿದೆ. ಸೊ ಹಂಗಾಗಿ ಯಾರ ಮೇಲೂ ಡಿಪೆಂಡಾಗಿ ಮಾಡೋದಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ದೀನಿ ಆ ಕಡೆ ಈ ಕಡೆ ಎಲ್ಲ ಗಾಳಿ ಥರ. ಸೊ ಒಂದು ಪ್ರೋಗ್ರಾಮಿಗೆ ರೆಡಿ ಆಗಬೇಕು ಅಂದರೆ ಕಮ್ಮಿ ಅಂದರೂ ಒಂದು ವಾರ ಆದರೂ ಅದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಆಮೇಲೆ ನನಗೆ ಬಾಕಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಡುಗೆ ತಿಂಡಿ ನಂದು ಓನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಪ ಸ್ವಲ್ಪ ಸಿಗೋ ಟೈಮಲ್ಲಿ ನಾನು ಈ ಥರ ಏನಕ್ಕಾದರೂ ನನ್ನ ಒಂದು ಕೆರಿಯರ್ ಬಿಲ್ಡಪ್ಗೆ ಅಂತ ಅಂದ್ಬಿಟ್ಟು ಕೊಡಬೇಕಾಗುತ್ತೆ. ಅಂದರೆ ನಂಗೆ ಏನು ಇಷ್ಟನೋ ಅದಕ್ಕೆ ಅಂತ ಅಂದ್ಬಿಟ್ಟು. ಸೊ ಆ ಟೈಮು ಯಾವ್ದಾರ ಒಂದು ವೀಡಿಯೋ ಶೂಟ್ ಮಾಡೋದಕ್ಕೆ ಹೋಗುತ್ತೆ, ಇಲ್ಲ ಏನಾರು ವೀಡಿಯೋ ಎಡಿಟಿಂಗಿಗೆ ಹೋಗುತ್ತೆ, ಇಲ್ಲ ಏನಾರ ಕಲಿಬೇಕು ಅಂತ ಹೋಗುತ್ತೆ, ಫಂಕ್ಷನ್ಸ್ಗೆ ಅಂತ ಹೋಗುತ್ತೆ. ಬಟ್ ಏನಂದರೆ ಪ್ರತಿಯೊಂದರಲ್ಲೂ ಆ್ಯಕ್ಟಿವ್ ಆಗಿ ಪ್ರೆಸೆಂಟಾಗಿ ಇರಬೇಕು ಅನ್ನೋದು ನನ್ನ ಆಸೆ ಅಷ್ಟೆ. ಯಾಕೆಂದರೆ ನಾವು ಏನು ಮಾಡಿದ್ವಿ, ತಿಂದ್ವಿ, ಎಲ್ಲ ಕೆಲಸ ಅದು ಏನೂ ಕಂಡು ಬರಲ್ಲ. ಅದು ಪ್ರತಿಯೊಬ್ಬರು ಮನೇಲಿ ಅದು ನಡೀತಾನೆ ಇರುತ್ತೆ. ಅದಲ್ದಲೆ ನೀನೇನು ಅಂತ ತೋರ್ಸ್ಕೊಳಕ್ಕೆ ಬಂದಾಗ ಇದೆಲ್ಲ ತುಂಬಾ ಮ್ಯಾಟ್ರ್ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೂಡ ನಿಮ್ಮ ಒಂದು ಬಾಕಿ ಕೆಲಸ ಬೇರೆಯವ್ರಿಗೆ ಏನಾದ್ರು ಬಿಟ್ಬಿಟ್ರೆ ನಿಮಗೆ ನೀವು ಏನು ಕೊಟ್ಕೊಳ್ತಿದ್ದೀರಾ, ನಿಮಗೆ ಏನು ಇಷ್ಟ ಫಸ್ಟ್ ಅದನ್ನು ನೀವು ಫಾಲೋ ಮಾಡಿ. ಸೊ ಅದಾದಮೇಲೆ ನಿಮ್ಮ ಮನೆಯೆಲ್ಲ ಆಟೋಮೆಟಿಕ್ ನಗ್ತಾ ಇರುತ್ತೆ ನೀವು ಚೆನ್ನಾಗಿದ್ರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ನನಗೆ ವರ್ಕೌಟು ಕೂಡ ಆಗುತ್ತೆ, ನಮ್ಮ ಬಾಡಿ ಫಿಟ್ನೆಸ್ಗೂ ಇದೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇರ್ತೀನಿ. ಆ್ಯಂಡ್ ಅಲ್ಲೂ ಕೂಡ ಸುಮಾರು ಜನ ತುಂಬ ಇಷ್ಟಪಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅವರೆಲ್ಲ ಹೊಗಳೋ ನೋಡ್ರೆ ಖುಷಿಯಾಗಿ ಹೋಗುತ್ತೆ.
मुझे लगा ये भी कर रही है क्या आपके साथ?
ಹಾಂ,
हाँ, ठीक है, ठीक है। ये इतना बड़ा दिखेगा नहीं।
ಇದು ಪ್ರೋಗ್ರಾಮ್ ಬಂದು ವುಮೆನ್ಸ್ ಡೇ ಇದೆ ಪ್ರೋಗ್ರಾಮು. ಅಂದರೆ ಈ ಹಿಂದಿನ ದಿನ ಹೋಗಿ ರಿಹರ್ಸಲ್ ಅಂತ ಅಂದ್ಬಿಟ್ಟು ಆ ಸ್ಟೇಜ್ ಮೇಲೆ ಅದು ಒಂದ್ಸಲ ಮುಗಿಸ್ಕೊಬರ್ತೀವಿ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ನಿಲ್ಲಿಸ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಏನೇ ಒಂದು ಚಿಕ್ಕ ಪ್ರೋಗ್ರಾಮ್ ಮಾಡಿದ್ರೂ ತುಂಬ ರಿಹರ್ಸಲ್ ಅನ್ನೋದು ಮಾಡೇ ಮಾಡ್ತಾರೆ. ಒಂದು ಅಲ್ಲಿ ಒಂದು ಸ್ಪೀಚ್ ಕೊಡಬೇಕು ಅಂದ್ರೂ ಮಾಡ್ತಾರೆ. ಬಟ್ ಗೆಸ್ಟಾಗಿ ಬಂದಿರೋರು ಡೈರೆಕ್ಟಾಗಿ ಮಾಡ್ತಾರೆ. ಇವರು ಜಸ್ಟ್ ಬೇರೆ ಡ್ಯಾನ್ಸರು, ಇಲ್ಲಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರೆ ಅವರು ಕೂಡ. ಅವ್ರುಗಳಿಂದ ಒಂದು ಪರ್ಫಾರ್ಮೆನ್ಸ್ ಅಂತ ಅಂದ್ಬಿಟ್ಟು ಕಾಳಿ ಅವತಾರದಲ್ಲಿ. ಸೊ ಇಲ್ಲಿ ಜನ ಜಾಸ್ತಿ ಇರೋದ್ರಿಂದ ಚೇರ್ಸ್ ಎಲ್ಲ ಇಟ್ಟಿದ್ದಾರೆ, ಇಲ್ಲಾಂದರೆ ಇಷ್ಟೊಂದು ಇರೋದಿಲ್ಲ. ಏನಾರು ಜಸ್ಟ್ ಮೀಟಿಂಗ್ ಗೀಟಿಂಗ್ ಆದರೆ ಸ್ವಲ್ಪ. ಇವತ್ತು ಡ್ಯಾನ್ಸ್ ಪ್ರೋಗ್ರಾಮು ಇದ್ದಿದ್ದರಿಂದ ವುಮೆನ್ಸ್ ಡೇ ಅಂತ ಅಂದ್ಬಿಟ್ಟು ಜಾಸ್ತಿ ಮಾಡಿದ್ದಾರೆ.
खूबसूरत नृत्य प्रस्तुत करने आ रही।
ಆ್ಯಕ್ಚುಲಿ ಏನಾಯಿತು ಅಂದರೆ, ಸ್ಟೇಜ್ ಮೇಲೆ ಹೋಗುವಾಗ ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ. ಇಲ್ಲಿ ನಾರ್ಮಲಾಗಿ ಮಾಡ್ತಾಯಿರ್ತೀನಿ ಯಾವಾಗಲೂ, ಕೂಲ್ ಡೌನ್ ಕೂಲ್ ಡೌನ್, ಏನೂ ಇಲ್ಲ ಅಂತ ಹಂಗೆಲ್ಲ ಅಂದ್ಕೊಳ್ತೀನಿ. ಸ್ಟೇಜ್ ಫಿಯರ್ ಇಲ್ಲ ಆ್ಯಕ್ಚುಲಿ, ಬಟ್ ಅದು ಸ್ಟೇಜ್ ಮೇಲೆ ಹೋಗ್ತಿದ್ದಂಗೆ ಏನೋ ಉಸಿರಾಟ ಒಂದು ಸ್ವಲ್ಪ ಜೋರಾಗಿ ಅಂತ ಅನಿಸುತ್ತೆ. ಆ ಒಂದು ಭಯಕ್ಕೆ ಏನಾಯಿತು, ನಾನು ಹೋಗಿದ ತಕ್ಷಣ ಮೇಲ್ಗಡೆ ಲೈಟ್ಸ್ ಆನ್ ಮಾಡೋದಕ್ಕೆ ಹೇಳಬೇಕಿತ್ತು, ಅದನ್ನ ಹೇಳೋಣ ಅಂತ ಹೋದವಳು ಅಲ್ಲೇ ಮರ್ತುಬಿಟ್ಟೆ. ಸೊ ಹಾಗಾಗಿ ಮುಖ ಎಲ್ಲ ಕಪ್ಪು ಕಪ್ಪು ಕಾಣಿಸ್ತಾ ಇದೆ. ಅವರು ಫೈನಲಿ ಬಂದು ಲೈಟ್ ಆನ್ ಮಾಡ್ತಾರೆ. ಈ ಸಾಂಗ್ ಬಂದು ಜಸ್ಟ್ ಒಂದು 2.5 ಮಿನಿಟ್ಸು. ಯಾಕೆಂದರೆ ನಾನು ಇದನ್ನು ಕಲ್ತಿದ್ದೆ ಒಂದು 2 ಡೇಸಲ್ಲಿ. ಬಂದು ಊರಿಂದ ಆಗ ಜಸ್ಟ್ ಬಂದಿದ್ದೆ, ಒಂದು ವೀಕಲ್ಲೇ ಇತ್ತು ಪ್ರೋಗ್ರಾಮು. ಸೊ ನನಗೆ ಅದಲ್ದಲ್ಲೇ ಬೇರೆ ಬೇರೆ ಪ್ರೋಗ್ರಾಮ್ಸು ಕೆಲಸಗಳು ಅಂತ ಅಂದ್ಬಿಟ್ಟು ಆಗಲೇ ಇಲ್ಲ. ಸೊ ಅದು ಹಿಂದಿನ ದಿನ 2 ಡೇಸು ಕಲ್ತ್ಕೊಂಡು ಮಾಡಿದ್ದೆ. ಸೊ ಇದು ಕೃಷ್ಣ ಸಾಂಗಿಗೆ ವೈಟ್ ಕಲರ್ ಡ್ರೆಸ್ಸು ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಹತ್ರ ಮುಂಚೆ ಇತ್ತು. ಇದು ಒಂದು ಪ್ರೋಗ್ರಾಮ್ಗೆ ಅಂತಲೇ ತೊಗೊಂಡಿದ್ದೆ. ಸೊ ಅದು ಯೂಸ್ ಮಾಡ್ದೆ ಹಾಗೆ ಇಟ್ಟಿದ್ದೆ, ಪ್ರೋಗ್ರಾಮ್ಗೇನು ಯೂಸ್ ಮಾಡಿರಲಿಲ್ಲ. ಸೊ ಫೈನಲಿ ಇದನ್ನು ಯೂಸ್ ಮಾಡಿಕೊಂಡೆ. ಇಲ್ಲಿ ಸಾಂಗ್ ಹಾಕೋದ್ರಿಂದ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸಾಧ್ಯವಾದರೆ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಸಿಂಪಲ್ಲಾಗೆ ಮಾಡಿದ್ದೀನಿ, ಯಾಕೆಂದರೆ ಜಾಸ್ತಿ ಮೂಮೆಂಟ್ ಮಾಡಿದ್ರೂ ನನಗೆ ಕಾಲಿಗೆ ತುಂಬಾ ಪೆಟ್ಟಾಗುತ್ತೆ ಅಂತ ಅಂದ್ಬಿಟ್ಟು ಕೂರೋದು ಕೂರೋದು ಎದೊಳೋದು ಆ ಥರದ್ದು ಮಾಡೋಂಗೆ ಇಲ್ಲ. ಯಾಕೆಂದರೆ ನಾನು ಕೂತ್ಕೊಂಡು ಊಟ ಮಾಡುವಾಗಲೂ ಕೂಡ ಫೋಲ್ಡ್ ಮಾಡೋಕ್ಕಾಗಲ್ಲ ನನ್ನ ಕಾಲು, ಅಷ್ಟು ಪೇಯ್ನ್ ಆಗಿಬಿಟ್ಟಿದೆ.
और नर्व्स होती हैं।
ಅಫ ಅನ್ನೋದು ಜಸ್ಟು ಹೆಣ್ಮಕ್ಳಿಗೆ ಅಷ್ಟೇ, ಇಲ್ಲಿ ಯಾರು ಗಂಡು ಮಕ್ಳು ಇರಲ್ಲ.
ये हमारे दांतों की जान है।
ಗಂಡು ಮಕ್ಳು ಅಂತ ಬಂದರೆ ಅಲ್ಲಿ ಒಂದು ಸ್ವಲ್ಪ ಫೋಟೋಗ್ರಫಿಗೆ ಮತ್ತು ಬೇರೆ ಬೇರೆ ಕೆಲಸಕ್ಕೆ ಅಂತ ಇರ್ತಾರೆ.
हमारे दांत हड्डी में जमे होते
ಸೊ ಇಲ್ಲಿ ಏನು ಮಾಡ್ತಾರೆ ಅಂದರೆ ನಮ್ಮನ್ನೆಲ್ಲರನ್ನೂ ಎಜುಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಯಾವ್ದಾರು ಒಂದು ಟಾಪಿಕ್ ತೊಗೊಬರೋದು, ಸೈಬರ್ ಇನ್ಫಾರ್ಮೇಷನು, ಅದರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂದರೆ ಬ್ಯಾಂಕು, ಫಿನಾನ್ಸು, ಮತ್ತು ಎಲ್ತು, ಈ ಥರ ಏನಾದರೂ ಒಂದು ಟಾಪಿಕ್ ತರ್ತಾ ಇರ್ತಾರೆ. ಈಗ ವುಮೆನ್ಸ್ ಡೇ, ಆ ಥರ ದೀಪಾವಳಿ, ಸುಮಾರಷ್ಟು ಪ್ರೋಗ್ರಾಮ್ಸ ಮಾಡ್ತಾನೆ ಇರ್ತಾರೆ. ಸೊ ಆಗ ಸುಮಾರಷ್ಟಕ್ಕೆ welcome dance ಕೇಳಿದ್ದಾರೆ, ನಾನು ಸುಮಾರಷ್ಟಕ್ಕೆ ಮಾಡಿದ್ದೀನಿ. ಮೀನ್ಸ್ ತುಂಬಾ ಭಯ ಇರುತ್ತೆ welcome dance ಅಂತ ಅಂದ ತಕ್ಷಣ ಭರತನಾಟ್ಯಮೇ ಬರುತ್ತೆ. ಬಟ್ ತುಂಬ ಚೆನ್ನಾಗಿ ನಂಬಿಕೆ ಇಟ್ಬಿಟ್ಟು ನೀನು ಮಾಡ್ತೀಯಾ ಅಂತ ಅಂದ್ಬಿಟ್ಟು ನನಗೆ ಕೊಟ್ಬಿಡ್ತಾರೆ. ಸೊ ಇವತ್ತಿನವರೆಗೂ ನಮ್ಮ ಆಗ್ರಾದಲ್ಲಿ ಅದನ್ನು ನಾನು ಒಬ್ಬಳು ಉಳಿಸ್ಕೊಬಂದಿದ್ದೀನಿ. ಆ್ಯಕ್ಚುಲಿ 1 ಡೇ 2 ಡೇ ಒಂದು ವಾರದಲ್ಲೇ ನಾನು ಪ್ರಾಕ್ಟೀಸ್ ಕೊಟ್ಟು ಮಾಡ್ತೀನಿ ಅನ್ನೋ ಒಂದು ಫುಲ್ಲು ಕಾನ್ಫಿಡೆನ್ಸು ಕೂಡ ಬಂದುಬಿಟ್ಟಿದೆ. ಮತ್ತು ಇಲ್ಲಿ ಡ್ಯಾನ್ಸ್ ಕ್ಲಾಸಸ್ ಅಂತ ಎಲ್ಲ ಇರುತ್ತೆ, ಬಟ್ ನಾನು ಯಾರ್ದು ಹೆಲ್ಪ್ ತೊಗೊಳೋದಿಲ್ಲ. ಅದು ನನಗೆ ಓನಾಗಿ ಬಂದಿರೋ ಟ್ಯಾಲೆಂಟ್ನ ಅಂತ ಅಂದ್ಬಿಟ್ಟು ನಾನು ಯಾರ್ದು ಹೆಲ್ಪ್ ತೊಗೊಳೋದಿಲ್ಲ, ನಾನಾಗೆ ಮಾಡ್ತೀನಿ. ಯಾಕೆಂದರೆ ಕೆಲವೊಂದು ಸತಿ ಆ ಟೈಮ್ ಅಂತ ಬಂದಾಗ ನನ್ನ ಕನ್ನಡನ ನಾನು ಎದ್ದು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿರೋರೆಲ್ಲ ಹಿಂದಿಯವರು, ಮಧ್ಯ ಮಧ್ಯದಲ್ಲಿ ಕನ್ನಡ ತಮಿಳಿಯನ್ಸ್ ಇರ್ತಾ ಇರ್ತಾರೆ. ಅಲ್ಲಿ ನಮ್ಮ ಕನ್ನಡನ ಎತ್ತಿಡಿಬೇಕಲ್ಲ, ಸೊ ಚಾನ್ಸ್ ಸಿಕ್ತಾಗಲೆಲ್ಲ ಮಾಡ್ತೀನಿ. ಆ್ಯಂಡ್ ಅದು ಆ ಪ್ರೋಗ್ರಾಮ್ ಎಲ್ಲ ಮುಗೀತಿದ್ದಂಗೆ ನಮಗೆ ಆಬ್ವಿಯಸ್ಲಿ ಊಟ ಗೀಟ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ನಮಗೆ ಗಿಫ್ಟ್ ಇರ್ಬೋದು, ಎಲ್ಲನೂ ಕೊಟ್ಟು ಟೇಕ್ ಕೇರ್ ಮಾಡಿ ಕಳಿಸ್ತಾರೆ. ಮತ್ತು ಯಾರಿಗೂ ಏನೂ ಕೆಲಸನೇ ಇಲ್ಲ ಅಂತ ಅಂದಾಗ, ಕೆಲಸ ಮೀನ್ಸ್ ಬೇರೆ ಬೇರೆ ಪ್ರೋಗ್ರಾಮ್ಸ್ ಆ ಕಡೆ ಈ ಕಡೆ ಆ ಥರ ಹೆಡ್ಡೇಕಿಲ್ಲ ಅಂದಾಗ ಎಲ್ಲರೂ ಸೇರ್ಕೊಂಡು ರೀಲ್ಸ್ ಮಾಡೋಣ ಅಂತ ಮಾತಾಡ್ಕೊಳ್ಳೋದು, ಒಂದು ಕಡೆ ಸೇರ್ಕೊಳ್ಳೋದು, ಇಲ್ಲ ಯಾವ್ದಾದ್ರು ಪ್ರೋಗ್ರಾಮ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು, ಈ ಥರನೂ ಕೂಡ ಎಂಗೇಜ್ ಆಗ್ತೀವಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಅದರಲ್ಲಂತೂ ಒಂದೊಂದು ತಿಂಗಳಾಗ್ಬಿಡುತ್ತೆ, ಇಲ್ಲಾಂದರೆ ಒಂದೊಂದು ದಿನ ಇದಕ್ಕೆಲ್ಲ ಕೊಡಬೇಕಾಗುತ್ತೆ. ಇದೆಲ್ಲ ನಮ್ಮ ಕನ್ನಡದವರು. ಕೆಲವೊಂದು ಸತಿ ಹಿಂದಿಯವ್ರ ಜೊತೆ ಸೇರಬೇಕಾಗುತ್ತೆ, ಕೆಲವೊಂದು ಸತಿ ಕನ್ನಡದವರು, ಕೆಲವೊಂದು ಸತಿ ಬೇರೆ ಜಸ್ಟ್ ಒಂದು ಬೇರೆ ಕೆಲಸದಿಂದ ಅಂತಲೇ ಆಗುತ್ತೆ. ಈ ಥರ ಟೈಮ್ ಪಾಸ್ ಆಗ್ತಾನೆ ಇರುತ್ತೆ. ಮತ್ತು ಇಯರ್ಲಿ 3 ಟೈಮ್ಸ್ ಅಂತೂ ನಾವು ಊರಿಗೆ ಬರಲೇಬೇಕು. ಆಗ ಬರೋದು ಹೋಗೋದು, ಮತ್ತೆ ಇಲ್ಲಿ ಬಂದು ಸೆಟ್ಲಾಗೋದು, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಎಲ್ಲರೂ ಸೇರ್ಕೊಂಡು ಏನಾರು ಒಂದು ಕಿತಾಪತಿ ಮಾಡ್ತಾ ಇರ್ತೀವಿ, ಫನ್ನಿಯಾಗಿರುತ್ತೆ. ಮುಂಚೆ ಎಲ್ಲ ಈಗ ಇರಲಿಲ್ಲ ಇವರು ಯಾವಾಗಲೂ, ಬಟ್ ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಫಾರ್ವರ್ಡಾಗಿ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಯಾವತ್ತೇ ಆಗಲಿ ನಮ್ಗೆ ಏನಾರು ಕಳಿಸ್ಕೊಡು ಮಾಡು ಬಾ ಅಂತ ಅಂದ ತಕ್ಷಣ ನಂಗೆ ಎಷ್ಟೇ ಕೆಲಸ ಇದ್ದರೂ ನಾನು ಫಸ್ಟ್ ಹೋಗ್ತೀನಿ. ಯಾಕೆಂದರೆ ಈಗ ನಾನೇ ಹೋಗಲಿಲ್ಲ ಅಂತ ಅಂದರೆ ಅವರೆಲ್ಲ ಖಂಡಿತ ಮುಂದುವರ್ಸೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಹೋಗೋದು, ಹೇಳ್ಕೊಡೋದು, ಮಾಡೋದು, ಎಂಜಾಯ್ ಮಾಡೋದು, ಒಂದು ಇದೆಲ್ಲ ಮಾಡಿಬಿಡೋದು. ಅದಾದಮೇಲೆ ಏನಾಗುತ್ತೆ ಅಂತಂದರೆ ಫುಲ್ಲು ಮೈಕೈ ನೋವು ಬರುತ್ತೆ. ಇದೆಲ್ಲ ಮಾಡೋದಕ್ಕೆ ಎನರ್ಜೆಟಿಕ್ಕಾಗೂ ಇರಬೇಕು. ಕೆಲವೊಂದು ಸತಿ ಏನೂ ಮಾಡೋದಿಲ್ಲ, ಹಾಗೆ ಕೂತಿರ್ತೀನಿ, ಫುಲ್ಲು ಮೈಕೈ ನೋವು ಬರುತ್ತೆ. ಆಮೇಲೆ ಮಲ್ಕೊಂಡ್ರೆ ಮೇಲೆ ಏಳೋಕ್ಕಾಗಲ್ಲ, ಮೈಕೈ ನೋವು ಅಂತ ಅನ್ನೋದು. ಬಟ್ ನೆಕ್ಸ್ಟ್ ಏನಾರು ಮತ್ತೆ ಪ್ರೋಗ್ರಾಮ್ ಇರಲಿ, ಮೈಕೈ ನೋವನ್ನು ಓಡಿಸ್ಬಿಡ್ತೀನಿ. ಓಡಿಸ್ಬಿಟ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಮೈಕೈ ನೋವೆಲ್ಲ ಇದ್ದಿದ್ದೆ, ಬೇರೆದೆಲ್ಲ ಮಾಡ್ತಾನೆ ಇರ್ಬೇಕು ಆ್ಯಕ್ಟಿವಿಟೀಸ್ ಅಂತ ಅಂದ್ಬಿಟ್ಟು. ಏನಾದ್ರು ಸರಿ ಬೆಳಗಿಂದ ಸಂಜೆವರೆಗೂ ನಾನಂತೂ ಎಂಗೇಜ್ ಇದ್ದೇ ಇರ್ತೀನಿ. ಇವತ್ತೊಂದು ಬರ್ಡೇ ಪಾರ್ಟಿಗೆ ಅಂತ ಹೋಗ್ತಾ ಇದ್ದೀನಿ, ಯಾವುದು ಅಂತ ಹೇಳ್ತೀನಿ ಬನ್ನಿ. ಕೌನ್ಸ ಯಾವುದು? ಓಕೆ, ಸೆಕೆಂಡ್ ಸ್ಟ್ಯಾಂಡರ್ಡ್ನಾ? ಸೆಕೆಂಡ್ ಸ್ಟ್ಯಾಂಡರ್ಡ್. ಅಚ್ಚಾ. ಇಲ್ಲಿ ಸ್ನ್ಯಾಕ್ಸ್ ತಿಂದಾದ್ಮೇಲೆ ಊಟ ಮಾಡಾದ್ಮೇಲೆ ಅಂತ ಅಂದ್ಬಿಟ್ಟು ಟಿಶ್ಯೂ ತೊಗೊಳಕ್ಕೆ ಅಂತ ಹಾಗೆ ಇಟ್ಟಿದ್ರು. ಸೊ ನಂಗೆ ಆ ಟೆಕ್ನಿಕ್ ಗೊತ್ತಿತ್ತು. ಆಗ ಆ ಟಿಶ್ಯೂನ ಆ ಥರ ರೋಲ್ ಮಾಡಿ ಇಟ್ಟೆ. ಇಲ್ಲಿರೋರ್ಗೂ ಈ ಐಡಿಯಾ ಗೊತ್ತಿಲ್ಲಲ್ಲ, ಹೋಟೆಲ್ ಇಟ್ಕೊಂಡು ಅಂತ ಅಂದ್ಬಿಟ್ಟು ಬೈಕೊಂಡು ಮಾಡ್ತಾ ಇದ್ದೀನಿ. ಈ ಟೆಕ್ನಿಕ್ ಈ ಹೋಟೆಲ್ ಇಟ್ಟಿರೋರ್ಗೂ ಬೇಡವಾ? ಈಗ ಈಸಿ ಈಸಿ ಇಟ್ಕೋಬೋದು. ಸೊ ಕೇಕ್ ಕಟ್ಟಿಂಗ್ ಮುಂಚೆ ಸ್ನ್ಯಾಕ್ಸ್ ರೆಡಿ ಇತ್ತು. ಗೋಬಿ ಮಂಚೂರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸೇಮ್ ನಮ್ಮ ಸೌತಲ್ಲಿ ಮಾಡ್ದಂಗೆ ಟೇಸ್ಟ್ ಆಗಿತ್ತು, ಎಲ್ಲ ಟೇಸ್ಟಿಯಾಗಿತ್ತಪ್ಪ. ಫಸ್ಟ್ ಟೈಮ್ ಈ ಥರ ನಾರ್ತಲ್ಲೂ ನಾನು ಇಷ್ಟು ಖುಷಿಯಾಗಿ ತಿಂದಿದ್ದು ಸ್ನ್ಯಾಕ್ಸ್ ಅಂದರೆ. ಅರೆ ಮುಜೆ ಬಹುತ್ ಪಸಂದ್ ಆತಿ ಹೈ.
दीदी मेरे बर्थडे में भी आके खाई थी, मेरे जो भाई का बर्थडे था।
और फ्रेंच फ्राई कैसे?
अच्छा है।
अच्छा. ಯಾವಾಗಲೂ ಫಂಕ್ಷನ್ ಲೇಟಾಗಿ ಬರಬೇಕು, ಯಾರೂ ಇರಲ್ಲ.
कितने साइड टोपी है राजी पापा।
ಬರ್ಡೇಗೆ ತುಂಬ ಕಮ್ಮಿ ಜನನ ಇನ್ವೈಟ್ ಮಾಡಿದ್ರು, ಅಂದರೆ ತುಂಬ ಕ್ಲೋಸ್ ಇದ್ದು ಯಾರ್ಯಾರಿದ್ರು ಅವರಷ್ಟೇ ಜನನ ಕರೆದಿದ್ರು.
चाची चाची।
ಕೇಕ್ ಕಟ್ಟಿಂಗ್ ಆದಮೇಲೆ ಅದೇ ನಾರ್ಮಲಿ ಕೇಕ್ ಕೊಡ್ತಾರೆ, ಅದನ್ನು ತೊಗೊಂಡು ಇನ್ನು ಊಟ ಗೀಟ ಮಾಡಿಕೊಂಡು ಫೈನಲಿ ಬಾಯ್ ಹೇಳ್ಬಿಟ್ಟು ಬರೋದು ಅಷ್ಟೇ. ಕೇಕೆಲ್ಲ ಒಂದು ಸ್ವಲ್ಪ ಕಮ್ಮಿನೇ ತಿಂತೀನಿ ನಾನು, ಶುಗರ್ ಹಾಗೆ ಹೀಗೆ ಮತ್ತು ಆ ಕ್ರೀಮು ಅದೇನು ಇಷ್ಟಪಡೋದಿಲ್ಲ. ಹೆಲ್ತಿ ಫುಡ್ ಅಂದರೆ ಅಷ್ಟೇ ನಂದು.
ಸ್ವಲ್ಪ ಹಿಂದಿ ಅವ್ರ ಜೊತೆ ಅಷ್ಟು ಕ್ಲೋಸ್ ಇರಲ್ಲ, ಯಾಕೆ ಅಂದರೆ ಆಬ್ವಿಯಸ್ಲಿ ಅವರು ನಮ್ಮದು ಕಲ್ಚರೇ ಚೇಂಜ್ ಇರುತ್ತಲ್ಲ, ಹಾಗಾಗಿ. ನಾನು ಜಸ್ಟ್ ವಾಕ್ ಅಂತ ಹೋಗ್ತಾ ಇಲ್ಲ, ಊಟಕ್ಕೆ ಕರೆದಿದ್ರು. ಸೊ ಬೈ ವಾಕ್ ಹೋದರೆ ಅದು ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು 1 ಕಿಲೋಮೀಟರ್ ಇತ್ತು ಅಷ್ಟೇ, ನಡ್ಕೊಂಡು ಹೋಗ್ತಾ ಇದ್ದೆ. ಈಗ ಹೋಗಿ ಒಬ್ರು ಮನೆಗೆ ಊಟ ಮಾಡಿಕೊಂಡು ಆಮೇಲೆ ಇವತ್ತು ನನ್ನ ತಮ್ಮ ಲೈಕ್ ಮಾವನ ಮಗ ಬರ್ತಿದ್ದಾನೆ, ನ್ಯೂಲಿ ಮ್ಯಾರಿಡು, ಕರ್ದಿದ್ದೀನಿ. 9 ಗಂಟೆ ಟ್ರೈನ್ ಬುಕ್ ಮಾಡಿದ್ದೀನಿ, ಡೆಲ್ಲಿ ಟು 11 o'clock ಆಗುತ್ತೆ. ಅವನು ಕರ್ಕೊಂಡು ಇಲ್ಲೊಂದು ಸ್ವಲ್ಪ ಪಾಸು ಗೀಸು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ತಲೆ ತಿಂತಾರೆ, ಅದನ್ನೆಲ್ಲ ಸರಿ ಮಾಡಿಕೊಂಡು ಕರ್ಕೊಬರ್ಬೇಕು. ಗೊತ್ತಿಲ್ಲ ಮನೆ ಬಂದು ಹೋಗೋದಾ ಏನೋ ಗೊತ್ತಿಲ್ಲ. ಗೇಟಿಗೆ 11 ಗಂಟೆಲಿ ಯಾರೂ ಇರೋಲ್ಲ, ನಾಯಿ ಪಾಯಿ ಇರುತ್ತೆ ಅನ್ನೋ ಭಯ. ನೋಡಿ ಇದು ಹೇಗಾಗುತ್ತೆ. ಉಣ್ಣ ಕರ್ದವ್ರೆ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ ಅಮ್ಮನ ಫ್ರೆಂಡ್ಸ್ ಊಟ ಕರಿತೀನಿ ಅಂದ್ಬಿಟ್ಟು ಹಿಂಗೆ. ಅಯ್ಯೋ ದೇವ್ರೆ. ಅಲ್ಲ ನಾನು ಎಲ್ಲೋ ಈ ಫುಲ್ಲು ನಾಳೆ ಹೋಳಿಗೆ ಅಂತ ಅಂದ್ಬಿಟ್ಟು ಇದಕ್ಕೆ ಬೆಂಕಿ ಹಾಕ್ಬಿಟ್ಟು ಸುತ್ತೋದು ಥೀಮು. ನಾನು ಈ ಥರ ಮಾಡಿರಲಿಲ್ಲ ಹೋಳಿಗೆಲ್ಲ, ಗೊತ್ತಲ್ಲ ಗಬಡ ಮುಖಕ್ಕೆ ಲಾಸ್ಟ್ ಟೈಮ್ ಹಾಕೊಂಡಿಲ್ಲ ಆ ಥರ. ಅಣ್ಣ ಬರ್ಲಿ
ಅವ ರಾತ್ರಿ ಮಾಡುವಂತೆ ಅಲ್ಲಿ ಮಾಡ್ಕೊಂತಾರೆ,
ಏನಾ?
ರಾತ್ರಿ ಮಾಡ್ತಾರೆ.
ಇವರು ಕಳೆದ 7 ವರ್ಷದಿಂದ ಇಲ್ಲೇ ಇದ್ದು ಈಗ ಚೆನ್ನಾಗೇ ಪೋಸ್ಟಿಂಗ್ ಹೋಗ್ತಾ ಇದ್ರು, ಅಲ್ಲಿಂದ ಲಾಸ್ಟ್ ಆಗುತ್ತೆ ಅವ್ರದ್ದು. ಸೊ ಹಾಗಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ, ಬಟ್ ನನಗೆ ಗೊತ್ತಿರಲಿಲ್ಲ ಹೀಗೆ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ವಾಕಿಂಗಿಗೆ ಹೇಗೆ ಡ್ರೆಸ್ ಹಾಕೊಬರ್ತಾರೆ ಹಾಗೆ ಹಾಕೊಂಡ್ಬಿಟ್ಟಿದೆ. ಅದೇ ನನಗೊಂಥರ ಅವಮಾನ ಆಗೋಯ್ತು, ಎಲ್ಲದರಲ್ಲೂ ಚೆನ್ನಾಗಿ ರೆಡಿ ಆಗ್ತಿದೆ, ಈ ಥರ ಆಯ್ತಲ್ಲ ಅಂತ ಅಂದ್ಬಿಟ್ಟು. ಬಟ್ it's okay, ನಾನು ಎಲ್ಲರಿಗಿಂತ ಡಿಫ್ರೆಂಟಾಗಿರಬೇಕು ಅಂತ ಅಂದ್ಕೊಂಡವಳು ಇವತ್ತು ಕೂಡ ಡಿಫ್ರೆಂಟಾಗೇ ಇದ್ದೆ. ಇದು ರಾವಣನ ಸುಡೋ ಅಂತ ಒಂದು ಥೀಮು, ಅವ್ನು ಸುಟ್ಬಿಟ್ಟು ಮಾಡೋದು. ಫ್ರೆಂಡ್ಸ್ ಕೊಳ್ಳ ಹೋಲಿನಾ ಇದು?
ಹೋಳಿ ಹಬ್ಬದ ಶುಭಾಶಯಗಳು.
Thank you, same to you.
ಹೆಂಗ?
ಇದೇನು ಹುಲ್ ಕೊಟ್ಟಿದ್ದಾರೆ, ಇದನ್ನ ಬೆಂಕಿಗೆ ಹಾಕ್ಬಿಟ್ಟು ಮತ್ತೆ ಒಂದು ಸುತ್ತು ಸುತ್ತೋದಂತೆ, ಅಂದರೆ ನೆಗೆಟಿವಿಟಿ ಹೋಗುತ್ತಾ ಏನೋ ಗೊತ್ತಿಲ್ಲ, ರಾವಣನ ಸುಟ್ಟ ಲೆಕ್ಕ ಅಂತೆ. ಅದಾದಮೇಲೆ ನಾಳೆಯಿಂದ ಬಣ್ಣ ಹಚ್ಕೊಂಡು ಸೆಲೆಬ್ರೇಟ್ ಮಾಡೋದು.
ಕೊಕೊಂಬರ್.
ಹ್ಞೂ ಕೊಕೊಬರು.
ಕೊಕೊಂಬರ್.
ಹೇ ಚೆನ್ನಾಗಿದೆ ಬದನೆಕಾಯಿ ಪಲ್ಯ.
ಬೇಡ.
ಫಸ್ಟ್ ಇಲ್ಲ ನೀರು ಹಾಕ್ಬಿಡ್ತೀನಿ.
ನಾನೀಗ
ಅಣ್ಣ ಹೊಸ ಫೋನ್ ಕೊಡಿಸ್ತಾರ.
ಹಾಕ.
ನಂಗೊಂದಿಲ್ಲ ಅಲ್ಲ.
ಸೇವೆ ಮಾಡ್ತಾರೆ ಚೆನ್ನಾಗಿ.
ಐಫೋನ್ ಬೇಗ ಇವರಿಗೆ.
ನನಗಂತೂ ಫ್ಯಾಮಿಲಿ ಜೊತೆ ಈ ಥರ ಹೊರಗಡೆ ಕೂತ್ಕೊಂಡು ಊಟ ಮಾಡೋದಂದ್ರೆ ತುಂಬ ಇಷ್ಟ. ಇವತ್ತು ಆ್ಯಕ್ಚುಲಿ ಏನಂದರೆ ಫುಲ್ ಮೂನ್ ಕೂಡ ಆಗಿತ್ತು, ಫುಲ್ಲು ಪೂರ್ಣಚಂದ್ರನು ಬಂದಿದ್ದ. ಚೆನ್ನಾಗಿತ್ತು ಹೊರಗಡೆ ಎಲ್ಲ. ಆ ಕಡೆ ರೋಡ್ ಬರುತ್ತೆ, ಬಟ್ ಇದು ಏರ್ ಮ್ಯಾನ್ಗಳಿಗೆ ಕೊಟ್ಟಿರೋ ಕ್ವಾರ್ಟರ್ಸ್ ಆಗುತ್ತೆ ಈ ಕಡೆ ಬಂದು. ಸಖತ್ತಾಗಿತ್ತು ವೆದರ್ ಮಾತ್ರ, ಸಖತ್ ಪ್ಲೆಸೆಂಟ್ ಆಗಿತ್ತು ಆ್ಯಂಡ್ ಕೂಲಾಗಿತ್ತು. ಫೈನಲ್ ಎಲ್ಲ ಊಟ ಆದಮೇಲೆ ಎಲ್ಲರಿಗೂ ಬಾಯ್ ಹೇಳಿ ಫೋಟೋ ತೊಗೊಂಡು ಮಾತಾಡ್ಸ್ಕೊಂಡು ಹೋಗೋ ಟೈಮ್ ಇದು.
ನನ್ನ ತೆಗಿ ಹೆಚ್ಚಾನ ಅದ್ರೊಳಗೆ
ಬರೇಕಾದ್ರೆ ಬೇಡ, ಇದು ಆಯ್ತು ಅಲ್ಲಿ ನೋಡಲ್ಲಿ.
ಅವ್ರ ಫೋಟೋ ತೆಗಿತಾರ ನೋಡಲ್ಲಿ.
ಸೊ ನನ್ನ ಮಾವನ ಮಗ ಹನಿಮೂನ್ಗೆ ಅಂತ ಬಂದಿದ್ದ ಅಂತ ಅಂದ್ಬಿಟ್ಟು ಅವ್ನು ಕಾಯ್ತಾ ಇದ್ದೀನಿ. ಇಲ್ಲಿ 12 ಗಂಟೆ ರಾತ್ರಿ ಮೇಲಾಗಿದೆ. ಸೊ ಗೇಟಿಗೆ ನಾವು ಒಬ್ಬಳೇ ನಡ್ಕೊಂಬಂದಿದ್ದೀನಿ, ನಾಯಿ ಜೊತೆ ಹೋರಾಡ್ಕೊಂಡು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ ಗೇಟಿಗೆ, ಬಟ್ ಅವ್ರನ್ನ ಬಿಡೋದಿಲ್ಲ. ಸೊ ಪಾಸು ಕೂಡ ನಾನು ಮಾಡಿಸಿರ್ಲಿಲ್ಲ, ಜಸ್ಟ್ ಒನ್ ಡೇಗೇನು ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇವ್ರು ನಮ್ಮ ಇಂಡಿಯಾದವರೇ ನಾನೇ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಆಧಾರ್ ಕಾರ್ಡ್ನ ಅಡ ಇಟ್ಬಿಟ್ಟು ಬಂದಿದ್ದೆ. ಸೊ ಪಾಪ ಬಂದು 12:30ರಲ್ಲಿ ಊಟ ಮಾಡ್ತಾಯಿದ್ದಾರೆ. ಸ್ವಲ್ಪ ಮಟನ್ ಗ್ರೇವಿ ಮಾಡಿ ರೈಸ್ ಮಾಡಿ ಇಟ್ಟಿದ್ದೆ, ಅವ್ರು ಏನಾರು ಬೇಕು ಅಂದರೆ ರೊಟ್ಟಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು.
12:30ರಲ್ಲಿ ಸೋಮವಾರ ಅಂತ ನೋಡ್ದಲೆ ಮೂಳೆ ಕಡಿತವ್ರೆ.
ಸೊ ಬೆಳಗ್ಗೆ ಎದ್ದ ತಕ್ಷಣ ಇವತ್ತೇ ಇದ್ದಿದ್ದು ಹೋಳಿ ಅಂದರೆ 10:30 11 o'clock ಅಷ್ಟರೊಳಗೆ ಹೋಳಿಗೆ ಎಲ್ಲರೂ ಸೇರ್ಕೊಬಿಡ್ತಾರೆ. ಎಲ್ಲರೂ ಬೀಗ ಹಾಕ್ಕೊಂಡು ಹೊರಗಡೆ ಹೋಗ್ಬಿಡ್ಬೇಕಾಗುತ್ತೆ, ಇಲ್ಲಾಂದರೆ ಮನೆ ಬದೇ ರಂಪ ಮಾಡಿಬಿಡ್ತೆ, ಮನೆಯೆಲ್ಲ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇವ್ರು ನಿಧಾನಕ್ಕೆ ಎದ್ದು ದೋಸೆ ಮತ್ತು ಬೀನ್ಸ್ ಸಾಂಬಾರು ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಡ್ರಿಂಕ್ಸ್ ಪ್ರೈಸು ಕಮ್ಮಿ ಇದೆ ಏನಿದೆ ಅಂತ ಅಂದ್ಬಿಟ್ಟು, ಡಿಫೆನ್ಸ್ಗೆ ಹೋಲಿಸಿದ್ರೆ ಹೊರಗಡೆ ಎಲ್ಲ ಹೋಲ್ಸಿದ್ರೆ ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು ಫುಲ್ಲು ಆ ಥರ ಡಿಸ್ಕಷನ್ ನಡೀತಾ ಇದೆ. ಸೊ ಇದು ಕೊಟ್ಟು ಅದಾದಮೇಲೆ ಚೆನ್ನಾಗಿ ಮುಖಕ್ಕೆಲ್ಲ ಮೈಗೆಲ್ಲ ಲಾಸ್ಟ್ ಟೈಮ್ ಹೇಗೆ ಎಣ್ಣೆ ಹೊತ್ಕೊಂಡಿದ್ದೆ ಹಾಗೆ ಎಣ್ಣೆ ಹೊತ್ಕೊಂಡು ಈಗ ಹೋಗಬೇಕು. ಆ್ಯಂಡ್ ಇವರು ಇವತ್ತು ನೈಟ್ ಇವ್ರಿಗೆ ಟ್ರೈನ್ ಇದೆ, ಇವ್ರನ್ನೂ ಕೂಡ ಕಳಿಸ್ಬಿಡ್ಬೇಕು. 10:45ಗೆಲ್ಲ ಇದೆ, ಬಟ್ ಈಗ ಆಲ್ರೆಡಿ 10:30 ಆಗಿದೆ ಅನಿಸುತ್ತೆ. ತಿಂಡಿ ತಿಂದ್ಕೊಂಡು ಆಮೇಲೆ ಮನೆ ಹೋಗ್ಬಿಟ್ಟು ಹೋಳಿ ಆಟಿಸ್ಕೊಂಡು ಬಂದು ಮತ್ತೆ ರೆಡಿಯಾಗಿ ತಾಜ್ ಮಹಲ್ ತೋರಿಸಿ ಊಟ ಕೊಟ್ಟು ಸಿಕ್ಕಾಪಟ್ಟೆ ಕೆಲಸ ಆಗೋಯ್ತು. ನನಗಂತೂ ಒಂದು 2 ಡೇಸ್ ಮೇಕ್ ಹೇಳೋಕ್ಕಾಗದೇ ಇರೋಷ್ಟು ಕಾಲು ನೋವು ಬಂದುಬಿಟ್ಟಿತ್ತು. ಹೋಳಿ ತುಂಬ ಲೇಟಾಗಿ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಯಾರ್ಯಾರು ಎಲ್ಲೆಲ್ಲೋ ಆಚರಿಸ್ತಾ ಇದ್ರು. ಸಿಕ್ಕಾಪಟ್ಟೆ ಜೋರಾಗಿ ದೊಡ್ಡ ದೊಡ್ಡ ಕ್ಯಾಂಪ್ ಹಾಕ್ಕೊಂಡು ಆಚರಿಸ್ತಾರೆ, ಅಲ್ಲೆಲ್ಲ ಮ್ಯೂಸಿಕ್ ಹಾಕೊಂಡು ಕುಣಿತಾ ಇದ್ರು. ಸೊ ನಾವೇ ಆಚರಿಸೋ ಥರ ಎಲ್ಲ ಮುಖಕ್ಕೆ ಹಚ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿಗೆ ಹೋಗಿ ಫೈ ಏರಿಯಾ ಅಂತ ಇದೆ, ಅಲ್ಲಿಗೆ ಹೋಗಿ ಸೆಲೆಬ್ರೇಟ್ ಮಾಡೋದು. ಅಲ್ಲಿಗೆ ಹೋದ್ರೇ ಮಣ್ಣು ಮಸಿ ಎಲ್ಲ ಹಚ್ಚೋದು.
ಓಡಿಲ್ ಯಾರು ಇಲ್ಲ.
ಬೇಕು
ಬಿಗಿ ಟೈಟ್ ಆಗಿರೋ, ಟೈಟ್ ನಿಂಕೋ, ಪಕ್ಕ ಬಂದೈತೆ.
ಏ ಸೈಕಾಗ್ ಬಂದೈತೆ.
ಪಾಪ, ನಾನು ಹೇಳ್ದೆ ಅಂತ ಎಲ್ಲರೂ ವೈಟ್ ಹಾಕೊಂಬಂದವ್ರೆ. ನಾನು ನೋಡಿ, ನಾನೇ ಹಾಕಿಲ್ಲ. ಓ ಅಣ್ಣ, ಅಣ್ಣ ಅದನ್ನ ಹಾಕ್ಬಾರ್ದು.
ಹ್ಯಾಪಿ ಹೋಲಿ.
ಅಲ್ಲ, ಅವರು ಮನೇಲೇ ಇದ್ರಂತೆ ಆಯ್ತಾ? ತಾಜ್ ಮನೇಲಿ ಹೋಗಿಲ್ಲ, ಮನೇಲೇ ಇದ್ದಾರೆ.
ನೋಡಕ್ಕೆ ಆಗ್ತಿಲ್ಲ. ಇನ್ನೊಂದು ಯಾರು?
ಕಣ್ಣಾದ್ರೆ ಕಾಣಿಸ್ತಾ ಐತೆ ಕಣ ಇನ್ನು. ಹಾ, ಈ ಕಲರ್ ಬಂದಿದೆ.
ಇಲ್ಲಿ ಪಾಪ ಡ್ಯೂಟಿ ಮಾಡೋರು, ಪಾಪ ದೊಡ್ಡ ದೊಡ್ಡವರು ಎಲ್ಲ ಪ್ರೊಫೆಷನನ್ನ ಇವತ್ತು ಪಕ್ಕಕ್ಕಿಟ್ಟು ಈ ಥರ ಫ್ಯಾಮಿಲಿ ಅಂತ ಸೇರಿದ್ಮೇಲೆ ರೀಲ್ಸ್ ಎಲ್ಲ ಮಾಡಿದ್ದೀವಿ, ಅದನ್ನು ಅಪ್ಲೋಡ್ ಮಾಡಿದ್ವಿ. ಸೊ ಸಿಕ್ಕಾಪಟ್ಟೆ ಒಂದು 3, 4, 5, 3, 4, 5 ಅವರ್ಸ್ವರೆಗೂ ಮಾಡಿ ತಿಂದು ತೇಗಿ. ಸೊ ಫೈನಲಿ ಇಷ್ಟು ನಮ್ಮ ಫೋಟೋಗಳು, ಇಷ್ಟೇ ಮೆಮೊರೀಸು. ಇದಾದಮೇಲೆ ಮನೆಗೆ ಬಂದು ಮತ್ತೆ ದೋಸೆ ತಿಂದ್ಕೊಂಡು ತಾಜ್ ಮಹಲ್ ಹೋಗಿದ್ದೆ. ಅಂದರೆ ಇವ್ರು ಮಾಡಿದ್ದು ಒಂದು 5-6 ಡೇಸು ಈ ಕಡೆ ನಾರ್ತ್ ಟ್ರಿಪ್ ಇತ್ತು. ಸೊ ಅದರಲ್ಲಿ ಲಾಸ್ಟ್ ಉಳಿದಿದ್ದು ತಾಜ್ ಮಹಲು. ಇವ್ರ ಜೊತೆ ಇನ್ನೂ ಇಬ್ಬರು ಕಪಲ್ಸ್ ಫ್ರೆಂಡ್ಸ್ ಎಲ್ಲ, ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಬಂದಿದ್ದರು. ಬಟ್ ನನಗೆ ಇಲ್ಲಿ ಒಳಗಡೆ ಅಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಕಷ್ಟ ಇತ್ತು. ಹಂಗಾಗಿ ಇವ್ನು ನನ್ನ ತಮ್ಮನೇ ಅಲ್ವಾ, ಇವನು ಕರೆದಿದ್ದೆ, ಹೊಸ್ದಾಗಿ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಒಂದು 24 ಅವರ್ಸು ನಮ್ಮ ಜೊತೆ ಇರಲಿಲ್ಲ ಹೆಚ್ಚು ಕಮ್ಮಿ. ಆಮೇಲೆ ಹೋಗ್ಬಿಟ್ರು. ಇವತ್ತು ನೈಟೇ ಇತ್ತು ಟ್ರೈನು. ಬಂದು ತಾಜ್ ಮಹಲ್ ತೋರಿಸ್ಬಿಟ್ಟು ಹೋಗಿ ರೈಲ್ವೆ ಸ್ಟೇಷನ್ನಿಗೆ ಊಟ ಗೀಟ ಎಲ್ಲ ತಿನ್ನಿಸಿ ಕಳಿಸ್ಬಿಟ್ಟೆ.
ಒಪಿನಿಯನ್ ಹೇಳು ಬರೀ
ಬೇಕು ಬೇಕು ಅಂತ ವಿಡಿಯೋ ಬರೋದು. ಚಿನ್ನಮ್ಮ ಚಿನ್ನಮ್ಮ ಇಲ್ವಾ?
ಬರೀ ತಾಜ್ ಮಹಲ್ ಒಪಿನಿಯನ್ ಹೇಳು ತಾಜ್ ಬರೀ.
ತಾಜ್ ಮಹಲ್ ಒಪಿನಿಯನ್ ಹೇಳಪ್ಪ.
ತಾಜ್ ಮಹಲ್ ನಮ್ಮೂರ್ ಕೆರೆಲ್ಲ ಅವನ್ ಕಟ್ಸೋಣ ಈಗ.
ಏಯ್ ಆನೆಸ್ಟ್ ಆಗಿ ಹೇಳು, ನಿಂಗೆ ಹೆಂಗ್ ಅನ್ಸ್ತು ಅಂತ ಅಂದ್ಬಿಟ್ಟು.
ನಮ್ಗೇನು ಅನ್ಸಲ್ಲ, no interest, no feeling, nothing, only building.
ಹಾ ಅಲ್ಲ, ಅದ್ರೊಳಗಡೆ ಹೋಗ್ತೀಯಾ ಮ್ಯೂಸಿಯಂ ಒಳಗಡೆ? ಅಲ್ಲೇನು ಅದಕ್ಕೆ ಎಕ್ಸ್ಟ್ರಾ ತಗೋಬೇಕು ದುಡ್ಡು, 500 ರೂಪಾಯಿ ಕೊಟ್ಟು.
ಏನಿದೆ ಏನು? ಹೌದಾ, ನೋಡೋಣ, let's see.
ಹಾ, ಗೋರಿ ನೋಡಕ್ಕೆ ಅಷ್ಟೇ, ಇನ್ನೇನು ಇಲ್ಲ.
ಗೋರಿ ಗೋರಿ ಆದ್ರೆ ಬೇಡ ನನಗೆ, ಬೇಡ ಹಾಗಾದ್ರೆ ಬೇಡ, ಹಾಗಾದ್ರೆ ಬೇಡ.
ಏನ್ ಹೆಂಗ ಅನ್ನಿಸ್ತು?
ನಮ್ಗೇನು ಅನಿಸ್ತಾರೆ ಇವ್ರು ಕೇಳಿ, ಇವ್ರ ಅಭಿಪ್ರಾಯ ಕೇಳಿ.
ನನಗೂ ಏನು ಅನ್ನಿಸ್ತಾ ಇಲ್ಲ.
ಹೆಂಗ ಅನ್ಸ್ತಿದೆ ಇದು
ಏನ್ ಡೆಲ್ಲಿನಾ?
ಸ್ಟಾರ್ಟಿಂಗ್ ಅಲ್ಲಿ
ತಾಜ್ ಮಹಲ್ ನೋಡಿ ಏನ್ ಅನ್ಸ್ತು?
ಇನ್ನೊಂದೇನಂತ ಗೊತ್ತಾ,
ಬೇಗ ಹೇಳು.
ಸದ್ಯಕ್ಕೆ ಚೆನ್ನಾಗ್ ಅನ್ನಿಸ್ತಾ ಇದೆ.
ಫೋನಲ್ಲಿ ಯಾವ್ದ್ರಲ್ಲೂ ನೋಡ್ದಲೆ, ಫೋನಲ್ಲಿ ಅಥವಾ ಯಾವ್ದ್ರಲ್ಲಿ ನೋಡ್ದಲೆ ಪ್ರಥಮ ಬಂದು ನೋಡಿದಾಗ ಒಂಥರ ಚೆನ್ನಾಗಿ ಅನ್ಸುತ್ತೆ.
ಸದ್ಯಕ್ಕೆ ಚೆನ್ನಾಗ್ ಅನ್ಸ್ತಿದೆ. ಜೂನ್ ಜುಲೈ ಬರ್ಬೇಕಿತ್ತು. ಹಾ ಅಷ್ಟೇ.
ಇವಾಗ ಎಲ್ಲಿ ಫೋನಲ್ಲಿ ಅದ್ರಲ್ಲಿ ಇದ್ರಲ್ಲೆಲ್ಲನೂ
ಆಗ
ನನಗೂ ಹಾಗೆ ಅನ್ನಿಸ್ತು, ಬಟ್ ಆದ್ರೆ
ಏನ್ ಅನಿಸ್ತು, ವಾವ್ ಅನಿಸ್ತು
ಮತ್ತೆ ಮತ್ತೆ ಎಲ್ರಿಗೂ ಏನಂತ ರೆಕಮೆಂಡ್ ಮಾಡ್ತೀರಾ? ಮತ್ತೆ ಮತ್ತೆ ಬಂದು ನೋಡ ಅಂತ ಸ್ಪಾಟ್ ಅಂತ ಅನ್ಸುತ್ತಾ?
ಅಲ್ಲ, ಒಂದ್ಸತಿ ಮಾತ್ರ ನೋಡೋಂತ ಸ್ಪಾಟ್ ನನ್ಗನ್ಸೋ ಪ್ರಕಾರ.
ನಿಂಗೇನ್ ಅನ್ಸುತ್ತಾ?
ನನಗೆ. ಒಂದ್ಸರಿ ಅಷ್ಟೇ, ನಮಗೂ ಅಷ್ಟೇ ಸೇಮ್ ಅನ್ಸುತ್ತೆ. ಒಂದ್ಸರಿ ನೋಡ್ಬೋದು ಅಷ್ಟೇ.
ಸೇಮ್ ಅಂತ.
ಯಾರಾದ್ರೂ ಸರಿ, ಮತ್ತೆ ಮತ್ತೆ ಯಾರು ಬರಬೇಡಿ ದಯವಿಟ್ಟು ಅಷ್ಟೇ.
ಹ್ಮ್ ಅಷ್ಟೇ. ಇವತ್ತು ವೆಜಿಟೇರಿಯನ್ನ ಮನೆಗೆ ಅಂತ ಕರೆದಿದ್ದೆ, ಮನೆ ಊಟಕ್ಕೆ ಅಂತ ಕರೆದಿದ್ದೆ. Because ಅವ್ರಿಗೆ ಪೋಸ್ಟಿಂಗ್ ಬರ್ತಿದೆ, ಅವ್ರು ಹೋಗ್ತಾ ಇದ್ರು. ಹಾಗಾಗಿ ಕರಿಬೇಕಲ್ಲ, ನಮ್ಮದೆಲ್ಲ ಸಂಪ್ರದಾಯ ಆ ಥರ ಎಲ್ಲ. ಯಾರನ್ನೂ ಹಂಗೆಲ್ಲ ಕಳಿಸಲ್ಲ, ಊಟ ಹಾಕ್ತಲೇ ನನಗೆ ಅದೊಂಥರ ಭಾಳ ಕೆಟ್ಟ ಫೀಲ್ ಆಗುತ್ತೆ. ಹಾಗಾಗಿ ಚಪಾತಿ, ಜ್ಯೂಸು, ಪಲಾವು, ಮೊಸರು ಗೊಜ್ಜು, ಮಟರ್ ಪನ್ನೀರು, ಕೇಸರಿ ಭಾತು, ಈ ಥರ ನನ್ನ ಕೈಲಿ ಏನಾಗುತ್ತೋ ಆ ಟೈಮಿಗೆ ಅದನ್ನು ಮಾಡಿದ್ದೆ. ಸೊ ಬರೀ ಎಂಜಾಯ್ ಮಾಡೋದಲ್ಲ, ಹಿಂಗೆ ನೋಡಿ ಈ ಥರ ಕರಿಯೋದಿರುತ್ತೆ, ಕಳ್ಸೋದಿರುತ್ತೆ, ಎಲ್ಲದರಲ್ಲೂ ಬ್ಯುಸಿ ಇರ್ತೀವಿ. ಕೇಳ್ತಾರೆ ಮನೇಲೆಲ್ಲ, ಏನು ಮಾಡ್ತೀಯ ಏನು ಮಾಡ್ತೀಯ ಅಂತ ಅಂದ್ಬಿಟ್ಟು. ಏನಿಲ್ಲ, ನಮ್ಮತನ ಅನ್ನೋದಿರುತ್ತಲ್ಲ, ಕೆಲಸ ಅಂತೂ ಇದ್ದೇ ಇರುತ್ತೆ. ಯಾಕೆಂದ್ರೆ ನಾವು ಮನುಷ್ಯರೇ, ಬೆಳಗ್ಗೆಯಿಂದ ಸಂಜೆವರೆಗೂ ತಿನ್ನಬೇಕು, ಮಾಡಬೇಕು, ನಮಗೂ ಕೆಲಸಗಳಿರುತ್ತೆ, ನಮಗೂ ಒಂದಷ್ಟು ಕನಸಂತ ಇರುತ್ತೆ ಅಲ್ಲ, ಅದೆಲ್ಲ ಮಾಡಬೇಕು.
ಕೇಳ್ತಾ ಇರ್ತಾರೆ ಎಲ್ಲರೂ, ಏನು ಮಾಡ್ತೀಯ ಏನು ಮಾಡ್ತೀಯ ಅಂತ ಅಂದ್ಬಿಟ್ಟು. ನೋಡಿ, ಇವೆಲ್ಲ ಇರುತ್ತೆ. ನೀವೇನು ಮಾಡ್ತೀರಾ ಅದಕ್ಕಿಂತ ಜಾಸ್ತಿ. ಆ್ಯಂಡ್ ಅಡುಗೆಯಲ್ಲಂತೂ ನಾನಂತೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ಟೇಸ್ಟು ಗೀಸ್ಟು ಟೆಕ್ಸ್ಚರು ಇದೆಲ್ಲ ನನಗೆ ಬೇಕೇ ಬೇಕು. ಯಾರಾರು ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಂದರೂ ಬೈತೀನಿ, ನಾನು ಚೆನ್ನಾಗಿ ಮಾಡಲಿಲ್ಲ ಅಂದರೂ ನಾನು ಬೈಕೊಳ್ತೀನಿ. ಸೊ ಅಡುಗೆಯಲ್ಲಂತೂ ನೀವೆಲ್ಲ ಏನೇನು ಕಲ್ತಿದ್ದೀರ ಅದಕ್ಕಿಂತ ಹೆಚ್ಚು ನಾನು ನಮ್ಮ ಕುಟುಂಬಸ್ಥರಿಗೆ ಹೇಳ್ತಾ ಇರೋದು. ನೀವೇನು ಕಲ್ತಿದ್ದೀರ ಅದಕ್ಕಿಂತ ಹೆಚ್ಚು ತಿನ್ನೋದು ಉಣ್ಣೋದು ಅದೇ ಥರ ಮಾಡಾಕೋದು ಅದೆಲ್ಲ ನಮ್ಮಲ್ಲಿದೆ. ಸೊ ಅಂದರೆ ನಾವು ನಮ್ಮತನ ಅನ್ನೋದು ಇದ್ದೇ ಇರುತ್ತಲ್ಲ, ಅದನ್ನು ನಾವು ನೋಡಿಕೊಂಡು ಹೋಗ್ಬೇಕಷ್ಟೆ. ನಮಗೂ ಸಿಕ್ಕಾಪಟ್ಟೆ ಕೆಲಸ ಅನ್ನೋದಿರುತ್ತೆ. ಸೊ ಬರೀ ಸುತ್ತಾಡೋದಲ್ಲ, ಅದಲ್ದಲೆ ಮನೇಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಆರೋಗ್ಯನೂ ಕಾಪಾಡ್ಕೋಬೇಕು. ಅದಕ್ಕೊಂದಷ್ಟು ಕೆಲಸಗಳಿರುತ್ತೆ. ಮನೆ ಕ್ಲೀನಾಗಿರಬೇಕು, ಅದೊಂದಿರುತ್ತೆ. ಇಲ್ಲ ಹುಷಾರು ತಪ್ತೀವಿ, ಮತ್ತೊಂದು ಮಗದೊಂದು ಲೈಫಲ್ಲಿ ಏರುಪೇರು ಅನ್ನೋದೆಲ್ಲ ಆಗ್ತಾನೇ ಇರುತ್ತೆ. ಅದನ್ನು ಸಮತೋಲನವಾಗಿ ತಗೊಂಡು ಹೋಗಬೇಕಾಗತ್ತೆ. ಈ ಥರ ಹೀಗೆ ಯಾವಾಗಲೂ ಲೈಫಲ್ಲಿ ಬ್ಯುಸಿಯಾಗೇ ಇರ್ತೀನಿ, ಫ್ರೀಯಾಗಂತೂ ಇಲ್ಲ. ಸೊ ಇದಿಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡಿಕೊಂಡೆ. ಮೇನ್ಲಿ ನಮ್ಮ ಫ್ಯಾಮಿಲಿಗೆ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅವ್ರು ಅಲ್ಲಿರ್ತಾರೆ, ಏನು ಮಾಡ್ತೀಯ ಅಂತ ಕೇಳ್ತಿರ್ತಾರೆ. ಅವ್ರಿಗೆಲ್ಲ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಯಾವ ಥರ ವೀಡಿಯೋ ತರ್ತೀನಿ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all. And ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ.
ಬ್ಯಾಗಲ್ಲಿ ಏನೈತೆ ತೋರಿಸ್ತೀಯಾ? ಕೂತ್ಕೋ ಚೇರ್ ಮೇಲೆ.
ಸೊ ಹೀಗೆ ಕನೆಕ್ಟೆಡ್ ಆಗಿ ಇರೋಣ.